ಬೆಂಡೆಕಾಯಿ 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 ಇದರದ ಒಂದು ಪುಟ್ಟ ಕತೆ ನೋಡಿ. ಇದು ಲೋಳೆ ಲೋಳೆಯಾಗಿ ಸಿಂಬಳ ಸಿಂಬಳವಾಗಿ ಯಾಕೆ ಬರುತ್ತದೆ? ಇದು ಯಾವ ಟೈಮಿನಲ್ಲಿ ಈ ಥರ ಬೆಂಡೆಕಾಯಿ ಬರುತ್ತದೆ ಅಂದರೆ, ಗಣೇಶನ ಹಬ್ಬದ ಮೇ ಸತ್ತ ಮೇಲೆ ಜೋಕುಮಾರನ ಹುಣ್ಣಿಮೆ ಅಂತ ಕರೆಯುತ್ತಾರೆ ಮತ್ತು ಇದನ್ನು ಪಿತೃಪಕ್ಷ ಅಂತಲೂ ಕರೆಯುತ್ತಾರೆ. ಈ ಒಂದು ತಿಂಗಳಲ್ಲಿ ಬೆಂಡೆಕಾಯನ್ನು ಮನೆಗೆ ತರಲು ಹೋಗಬೇಡಿ. ಯಾಕೆ ಎಂದರೆ ಇದು ಸಿಂಬಳ ಸಿಂಬಳವಾಗಿ ಲೋಳೆ ಲೋಳೆವಾಗಿ ಇರುತ್ತದೆ. ಯಾಕೆ ಎಂದರೆ ಜೋಕುಮಾರನ ಮೂಗಿನಲ್ಲಿ ಸಿಂಬಳ ಬರುವುದು ಬೆಂಡೆಕಾಯಲ್ಲಿ ಹೆಚ್ಚು ಬರುತ್ತಂತೆ. ಇದು ಒಂದು ದೊಡ್ಡ ಕಥೆಯೇ ಇದೆ ಇದರಲ್ಲಿ. ನಾನು ಇವಾಗ ಶಾರ್ಟಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ. ಇದನ್ನು ತಂದು ತಿನ್ನಲು ಹೋಗಬೇಡಿ. ಸಿಂಬಳ ಸಿಂಬಳ ಇರುವುದು ಜೋಕುಮಾರನ ಮೂಗಿನ ಸಿಂಬಳವು ಈ ಬೆಂಡೆಕಾಯಲ್ಲಿ ಇರುತ್ತದೆ ಅಂತೆ. ಇದು ನನಗೆ ಅಜ್ಜಿ ಹೇಳಿದ ಒಂದು ಪುಟ್ಟ ಕತೆ. ಆದ ಕಾರಣಕ್ಕೆ ನಾನು ಬೆಂಡೆಕಾಯನ್ನು ಗಣೇಶನ ಹಬ್ಬದ ನಂತರ ಬೆಂಡೆಕಾಯನ್ನು ಒಂದು ತಿಂಗಳದವರೆಗೆ ಮನೆಗೆ ತರಲು ಹೋಗಬೇಡಿ. ನೋಡಿ, ಇದು ಯಾವ ರೀತಿ ಲೋಳೆ ಲೋಳೆ ಆಗಿದೆ ಅಂದರೆ ಈ ತಿಂಗಳಲ್ಲಿ ಜಾಸ್ತಿ ಲೋಳೆ ಲೋಳೆಯಾಗಿ ಬಿಡುತ್ತದೆ.